ಅಬ್ಬಬ್ಬ, ರೇಣುಕಾಸ್ವಾಮಿ ಕೇಸ್ ಆಧಾರಿತ ಸಿನಿಮಾ ಬಂದೇ ಬಿಡ್ತಾ. ಸದ್ದಿಲ್ಲದೆ ಶೂಟಿಂಗ್ ಅಂತ್ಯ, ಸಿನಿಮಾ ಪೋಸ್ಟರ್ ರಿಲೀಸ್. ಚಿತ್ರದ ಕುರಿತು ನಿರ್ದೇಶಕ ಲವ ಹೇಳಿದ್ದಾದ್ರೂ ಏನು? ಒಂದೂವರೆ ವರ್ಷದಿಂದ ರೇಣುಕಾಸ್ವಾಮಿ ಪ್ರಕರಣ ಭಾರಿ ಚರ್ಚೆಯನ್ನ ಹುಟ್ಟಾಕಿದೆ. ಕನ್ನಡ ಚಿತ್ರರಂಗದ ಖ್ಯಾತ ನಟ ಪ್ರಕರಣದ ಆರೋಪಿಯಾಗಿ ಜೈಲನ್ನ ಸೇರಿದ್ದಾರೆ. ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಕಳುಹಿಸಿದ ಕಾರಣಕ್ಕೆ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಅಪಹರಿಸಿ ಬೆಂಗಳೂರಿಗೆ ಕರೆತಂದು ಬುದ್ಧಿ ಕಲಿಸೋ ವೇಳೆ ಆತನ ಪ್ರಾಣ ಹೋಗಿತ್ತು. ನಟ ದರ್ಶನ್ ಸೂಚನೆಯಂತೆ ರೇಣುಕಾಸ್ವಾಮಿಯನ್ನ ಅಪಹರಿಸಿ ಕರೆತರಲಾಗಿತ್ತು. ದರ್ಶನ್ ಹಾಗೆ ಪವಿತ್ರ ಗೌಡ ಕೂಡ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡಿದ್ರು ಅಂತ ವರದಿಯಾಗಿದೆ. ಇನ್ನು ಈ ಪ್ರಕರಣ ದೇಶಾದ್ಯಂತ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಇದೇ ಕತೆ ಆಧರಿಸಿ ಕನ್ನಡದಲ್ಲಿ ಇದೀಗ ಸಿನಿಮಾ ಮಾಡೋದಕ್ಕೆ ಕೆಲವರು ಮುಂದಾಗಿದ್ದಾರೆ. ಒಂದಷ್ಟು ಟೈಟಲ್ಗಳು ಹರಿದಾಡ್ತಾ ಇದ್ದಾವೆ. ಸದ್ಯಕ್ಕೆ ಬಿಡುಗಡೆ ಆಗಿರುವಂತಹ ಬಾಸ್ ಸಿನಿಮಾ ಪೋಸ್ಟರ್ ಸಾಕಷ್ಟು ಊಹಾಪೋಹಕ್ಕೆ ಕಾರಣವಾಗಿದೆ. ಇದು ರೇಣುಕಾಸ್ವಾಮಿ ಪ್ರಕರಣ ಕತೆ ಆಧರಿಸಿದಂತಹ ಸಿನಿಮಾನ ಅಥವಾ ಈ ರೀತಿಯಾದಂತಹ ಅನುಮಾನವನ್ನ ಮೂಡಿಸ್ತಾ ಇದೆ. ಸಿರಿ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ಬಾಸ್ ಸಿನಿಮಾ ನಿರ್ಮಾಣ ಆಗ್ತಾ ಇದೆ. ಈಗಾಗಲೇ ಚಿತ್ರೀಕರಣ ಮುಗಿಸಿ ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿ ಇದೆ. ಡಿಸೆಂಬರ್ ವೇಳೆಗೆ ಸಿನಿಮಾ ಬಿಡುಗಡೆ ಮಾಡೋದಾಗಿ ಚಿತ್ರದ ನಿರ್ದೇಶಕ ಲವ ಮಾಹಿತಿಯನ್ನ ನೀಡಿದ್ದಾರೆ. ಇದು ರೇಣುಕಾಸ್ವಾಮಿ ಪ್ರಕರಣದ ಕುರಿತಾದಂತಹ ಸಿನಿಮಾ ಹೌದು ಅಥವಾ ಅಲ್ವೋ ಅನ್ನೋದು ಈಗ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ತೆರೆ ಮೇಲೆ ನೋಡಬೇಕು ಅಂತ ಹೇಳಿದ್ದಾರೆ. ನಮ್ಮದು ನೈಜ ಘಟನೆ ಆಧರಿಸಿರುವಂತಹ ಸಿನಿಮಾ. ಒಂದು ಕೊಲೆ ನಡೆಯುತ್ತೆ, ಅದರ ಸುತ್ತ ಏನೆಲ್ಲ ಆಗುತ್ತೆ ಅನ್ನೋದು ಈ ಸಿನಿಮಾ ಕಥೆಯಾಗಿದೆ. ಉಳಿದದ್ದು ಟೀಸರ್, ಟ್ರೈಲರ್ ಬಿಡುಗಡೆ ಬಳಿಕನೇ ನಿಮಗೆ ಅರ್ಥ ಆಗುತ್ತೆ ಅಂತ ಲವ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಟ ದರ್ಶನ್ ಅವರನ್ನ ಬಾಸ್, ಡಿ ಬಾಸ್ ಅಂತ ಅಭಿಮಾನಿಗಳು ಕರೀತಾರೆ. ಸದ್ಯಕ್ಕೆ ಈ ಚಿತ್ರದ ಟೈಟಲ್ ಕೂಡ ಅದೇ ಆಗಿರೋದು ಕುತೂಹಲವನ್ನ ಮೂಡಿಸಿದೆ. ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದ ಕ್ರೈಮ್ ಸ್ಟೋರಿ ಚಿತ್ರವೇ ಬಾಸ್.
ಬಾಸ್ಗೆ ಸತ್ಯಮೇವ ಜಯತೆ ಸಬ್ ಟೈಟಲ್, ಏನಿದರ ರಹಸ್ಯ? ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದಂತಹ ಕ್ರೈಮ್ ಸ್ಟೋರಿ ಆಧರಿಸಿದಂತಹ ಚಿತ್ರ ಅಂತ ಪೋಸ್ಟರ್ನಲ್ಲಿ ಹಾಕಿದ್ದಾರೆ. ಏಟಿಪಾಳ್ಯದ ಪೈಪ್ಲೈನ್ ಬಳಿ ಗುರುತು ಸಿಗದಂತಹ ವ್ಯಕ್ತಿಯ ಶವ ಸಿಕ್ಕಿದೆ ಅಂತ ಪತ್ರಿಕೆ ಮುಖಪುಟದ ಫೋಟೋ ಕೂಡ ಇದೆ. ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳಾಗಿ ಯುವಕ ಯುವತಿ ನಿಂತಿರುವಂತಹ ಫೋಟೋ ಕೂಡ ಇದೆ. ಈ ಹಿಂದೆ ರೇಣುಕಾಸ್ವಾಮಿ ಪ್ರಕರಣದ ಚಾರ್ಜ್ ಶೀಟ್ನಲ್ಲಿ ದರ್ಶನ್, ಪವಿತ್ರಗೌಡ ಇದೇ ರೀತಿ ಪೊಲೀಸ್ ಠಾಣೆಯಲ್ಲಿ ನಿಂತಿದ್ದಂತಹ ಫೋಟೋ ಕೂಡ ವೈರಲ್ ಆಗಿತ್ತು. ನಟ್ವರ್ಲಾಲ್ ಮಡಮಕ್ಕಿ ಸೇರಿ ಕೆಲ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಂತಹ ತನುಷ್ ಶಿವಣ್ಣ ಚಿತ್ರದ ಲೀಡ್ ರೋಲ್ನಲ್ಲಿ ನಟಿಸಿದ್ದಾರೆ. ಮೋನಿಕಾ ಗೌಡ ಹಾಗೆ ಪಾಯಲ್ ಚೆಂಗಪ್ಪ ನಾಯಕಿಯರಾಗಿ ನಟನೆಯನ್ನ ಮಾಡಿದ್ದಾರೆ. ಇಷ್ಟು ಸಾಕಷ್ಟು ಜನ ಚಿತ್ರದಲ್ಲಿ ಬಣ್ಣವನ್ನ ಹಚ್ಚಿದ್ದಾರೆ ಅಂತಲೇ ಹೇಳಬಹುದು. ದಿವ್ಯಾ ಸುರೇಶ್ ಸಂಗೀತ, ಶರತ್ ಛಾಯಾಗ್ರಹಣ ಈ ಚಿತ್ರಕ್ಕೆ ಇದೆ. ಇನ್ನು ಈ ಬಾಸ್ ಅನ್ನುವಂತಹ ಟೈಟಲ್ಗೆ ಸತ್ಯಮೇವ ಜಯತೆ ಎನ್ನುವಂತಹ ಸಬ್ ಟೈಟಲ್ ಕೂಡ ಇದೆ. ನವೆಂಬರ್ ಹದಿನೈದರ ವೇಳೆಗೆ ಬಾಸ್ ಚಿತ್ರದ ಟೀಸರ್ ಬಿಡುಗಡೆ ಆಗಲಿದೆ. ಬಳಿಕ ಪ್ರಮೋಷನ್ ಶುರು ಮಾಡ್ತೇವೆ. ಡಿಸೆಂಬರ್ ವೇಳೆಗೆ ಸಿನಿಮಾ ಬಿಡುಗಡೆ ಮಾಡುವಂತಹ ಪ್ರಯತ್ನ ಕೂಡ ನಡೀತಾ ಇದೆ ಅಂತ ಲವ ಅವರು ತಿಳಿಸಿದ್ದಾರೆ. ಭಾರಿ ಚರ್ಚೆಯನ್ನ ಹುಟ್ಟು ಹಾಕುವಂತಹ ಘಟನೆಗಳನ್ನ ಆಧರಿಸಿ ಸಿನಿಮಾ ಮಾಡೋದು ಹೊಸದೇನೂ ಅಲ್ಲ. ರೇಣುಕಾಸ್ವಾಮಿ ಪ್ರಕರಣವನ್ನ ಆಧಾರವಾಗಿಟ್ಟುಕೊಂಡು ಬಾಸ್ ಸಿನಿಮಾ ಬಂದಿದ್ಯಾ ಅನ್ನುವಂಥದ್ದು, ಹಾಗೆ ಯಾವುದೇ ಸಮಸ್ಯೆ ಇಲ್ಲದೆ ಸಿನಿಮಾ ತೆರೆಗೆ ಬರುತ್ತಾ ಅನ್ನೋದನ್ನ ಕೂಡ ಕಾದು ನೋಡಬೇಕಾಗಿದೆ. Varun M, Speed Music Kannada.